Bethany PU ಕಾಲೇಜಿನ 2023-24ನೇ ಶೈಕ್ಷಣಿಕ ವರ್ಷದ ವಿದ್ಯಾರ್ಥಿಗಳ ಚುನಾವಣಾ ಪ್ರಕ್ರಿಯೆಯು ಕಾಲೇಜಿನ ಪ್ರಾಂಶುಪಾಲರಾದ ರೆವರೆಂಡ್ ಫಾದರ್ ಥಾಮಸ್ ಬಿಜಿಲಿ OIC ಹಾಗೂ ಉಪಪ್ರಾಂಶುಪಾಲರಾದ ಜೋಸ್ MJ ಇವರ ನಿರ್ದೇಶನದಲ್ಲಿ ಇಂದು ಕಾಲೇಜಿನ ವಿದ್ಯಾರ್ಥಿ ಸಂಘದ ನಾಯಕರ ವಿದ್ಯಾರ್ಥಿಗಳಿಗೆ ಪ್ರಜಾಪ್ರಭುತ್ವ ಮಹತ್ವ ತಿಳಿಸಲು, ಅಂದರೆ ಜನರು ಜನರಿಂದ ಜನರಿಗೋಸ್ಕರ ನಡೆಯುವಂತಹ ಸರ್ಕಾರ, ಇದನ್ನು ಮುಂದಿನ ಪೀಳಿಗೆಗೆ ಅದನ್ನು ಸರಿಯಾಗಿ ಗ್ರಹಿಸಲು ನಾವು ಶಾಲಾ ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿ ನಡೆಸುತ್ತಿದ್ದೇವೆ. ದೇಶದ ಮತದಾನದ ಮಹತ್ವವನ್ನು ಹೇಳುವ ಉದ್ದೇಶದಿಂದ ವಿದ್ಯಾರ್ಥಿಗಳಿಗೆ ಜಾಗೃತಿಯನ್ನು ಮೂಡಿಸಿರುತ್ತೇವೆ. ಇದರಿಂದ ವಿದ್ಯಾರ್ಥಿಗಳು ವಿದ್ಯಾಲಯದ ಶ್ರೇಯಸ್ಸಿಗೆ ಪೂರಕವಾಗುವ ಚಟುವಟಿಕೆಗಳಲ್ಲಿ ಭಾಗವಹಿಸಲು, ಕಾಲೇಜಿನ ಘನತೆಗೆ ಯಾವುದೇ ಕುಂದುಕೊರತೆ ಬಾರದೆ ಎಚ್ಚರವಹಿಸಲು ವಿದ್ಯಾರ್ಥಿ ಸಂಘ ರಚಿಸಲಾಗುತ್ತದೆ. ವಿದ್ಯಾರ್ಥಿ ಸಂಘದ ನಾಯಕರುಗಳು ವಿದ್ಯಾಲಯದಲ್ಲಿ ಬರುವ ಪ್ರತಿಯೊಂದು ಸಮಸ್ಯೆಗಳನ್ನು ಸಂಬಂಧಪಟ್ಟಂತಹ ಉಪನ್ಯಾಸಕರು ಹಾಗೂ ಆಡಳಿತ ಮಂಡಳಿಯೊಂದಿಗೆ ಚರ್ಚಿಸಿ ಪರಿಹಾರ ಕಂಡುಕೊಳ್ಳಲು ಇದು ಪೂರಕವಾದಂಥ ಒಂದು ವಾತಾವರಣವಾಗಿದೆ. ಈ ಮತದಾನ ಯಶಸ್ವಿಯಾಗಿ ನಡೆಯಲು ಬೆಥನಿ ವಿದ್ಯಾಸಂಸ್ಥೆ ಅಂದರೆ ITIಯ ಅಧ್ಯಾಪಕರಾದ ಸುನಿಲ್ ಜೋಸೆಫ್ ಇವರು ನಮ್ಮೊಂದಿಗೆ ಸಹಕರಿಸಿರುತ್ತಾರೆ. ಹಾಗೆಯೇ ಅಧ್ಯಾಪಕ ವೃಂದ ಮತ್ತು ವಿದ್ಯಾರ್ಥಿಗಳು ಸಹಕರಿಸಿರುತ್ತಾರೆ. ವಂದನೆಗಳು.
Hi everyone, I'm Ria Augustine, and as we all know, voting is the democratic way of choosing our leaders. In the same way, our school has implemented the same way of choosing our leaders is voting. So we all are excited to know the upcoming leaders. We are eagerly waiting for the results. I wish our leaders will lead us in the right way. I wish them all the best. On the behalf of our institution, our school, I Want to thank our principal, Reverend Father Thomas Bijli OIC, and all the teaching and non-teaching staffs, and especially Sunil sir, who has arranged this EVM system of voting. Thank you, sir. Thank you all.
Good evening. First of all, I would like to thank you, my friends and teachers, for showing such a faith and interest in me and for giving me this opportunity and also supporting to win this election. I promise I would follow the path of truth and serve you well and never disappoint with my works. Really, I am very grateful to you. Once again, I thank you from my bottom of heart.